ನನಗೆ ಚೆನ್ನಾಗಿ ಗೊತ್ತಿದೆ, ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂಥವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಯಾಕೆ ಬಂದ್ರಂತ ಸಿದ್ದೇಶ್ ಅವರೇ ಹೇಳಬೇಕು. congress ಸಿನ ಮನೆ ಬಾಗ್ಲ ಬಡ್ದಿದ್ರು, ಶಿವಶಂಕರ್ ಅವರೇ ನಿಮ್ಮನೆ ಬಾಗ್ಲನು ಬಡ್ದಿದ್ರು. ನಿಮ್ದಲ್ಲ ಅಂದ್ರೆ ಅವ್ರ ನಾಯಕರದು, ನಿಮ್ದಂದ್ರೆ ನೀವು ನಿಮ್ದು ವೈಯಕ್ತಿಕ ಅಂತ ತಗೋತೀರಿ, ಯಡಿಯೂರಪ್ಪ ಅಂತಾರ ನೀವು. ಆ ನಿಮ್ಮ ನಾಯಕರ ಮನೆ ಬಾಗಿಲ ಬಡ್ದಿದ್ರು. ಅದನ್ನು ಯಾರಾದರೂ ತಡೆದಿದ್ದಾರೆ ಅಂತ ಹೇಳಿದ್ರೆ, ಮತ್ತು ತಡೆಯೋದಷ್ಟೇ ಅಲ್ಲ, ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ ಮಾಡೋ ಜವಾಬ್ದಾರಿ ನಾನು ತಗೊಳ್ತೇನೆ, ಅದು ಎಷ್ಟೇ ಖರ್ಚು ಬರಲಿ ನಾನು ಮಾಡ್ತೀನಿ ಅಂತ ಪಣ ತೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಅವತ್ತು ಲೀ ಮೆರಿಡಿಯನ್ ಹೋಟೆಲ್ನಲ್ಲಿ ಏನ್ ನಡೀತು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕಾರಣ ಅಂತ ಹೇಳಿದ್ರೆ ಅನೇಕರಿದ್ದಾರೆ, ಅದರಲ್ಲಿ ಮುಂದಾಳತ್ವ ತೆಗೆದುಕೊಂಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಸಿದ್ದೇಶ್ ಅವರು ಭೂಮಿ ಭೀಮಸಂದ್ರ ಆಗಿರ್ಬೋದು, ಅಲ್ಲಿ ಕೃಷಿ ಭೂಮಿ ಇದೆ ಅಷ್ಟೇ ಅವರಿಗೆ, ಆದರೆ ಕರ್ಮಭೂಮಿ ಇದೇನೆ, ಕೇಂದ್ರ ಕರ್ನಾಟಕನೇ. ಈ davanagere ಯಿಂದ, ಬರೀ davanagere ಗೆ ಅಷ್ಟೇ ಅಲ್ಲ, ನಮ್ಮ ಪಕ್ಷಕ್ಕೆ ಆರ್ಥಿಕವಾಗಿ ಕಷ್ಟ ಆದಾಗೆಲ್ಲ ನಾವು ನೋಡ್ತಾ ಇದ್ದಿದ್ದು ಸಿದ್ದೇಶ್ ಅವ್ರ ಹತ್ರನೇ. ಆನಂತರ ಅದೇನೋ ನಿಧಾನಕ್ಕೆ ವೈಯಕ್ತಿಕ ಕಷ್ಟ ಇದ್ದವರು ಅವ್ರ ಹತ್ರ ಬಂದು ಹೇಳ್ಕೊಳಕ್ ಶುರು ಮಾಡ್ಬಿಟ್ರು. ದೊಡ್ಡ ದೊಡ್ಡ ನಾಯಕರು ಅಂಥವ್ರಿಗೂ ಸಹಾಯ ಮಾಡ್ಬಿಟ್ಟಿದ್ದಾರೆ. ಎಷ್ಟು ದೊಡ್ಡ ಗುಣ ಅಂತ ಹೇಳಿದ್ರೆ, ನಮ್ಮ ರವೀಂದ್ರನಾಥ್ ಅವರು ಮಂತ್ರಿ ಆಗೋದಕ್ಕೆ ಕಾರಣ ಸಿದ್ದೇಶ್ ಅವರೇ. ಅವರ ಕೃಪೆಯಿಂದ ಮಂತ್ರಿ ಆದಂತ ರವೀಂದ್ರನಾಥ್ ಅವರ ಹುಟ್ಟುಹಬ್ಬಕ್ಕೆ ಯಡಿಯೂರಪ್ಪನವ್ರಿಗೆ ಬರಕ್ಕಾಗತ್ತೆ. ಸಿದ್ದೇಶ್ ಅವ್ರ ಜೊತೆಗೆ ಅಣ್ಣ ತಮ್ಮ ಅಂತ ಇದ್ದಂತ ಸಿದ್ದೇಶ್ ಅವ್ರ ಜನ್ಮದಿನಕ್ಕೆ ಅವ್ರಿಗೆ ಬರಕ್ಕಾಗಲ್ಲ ಅಂದ್ರೆ ಇದು ಅಕ್ಷಮ್ಯ ಅಪರಾಧ ಯಡಿಯೂರಪ್ಪನವರೇ. ನಾನು ಯಡಿಯೂರಪ್ಪನವ್ರನ್ನ ಬೈಬೇಕಂತ ಅಥವಾ ಇನ್ನೇನೋ ತಗೊಳ್ಬೇಕಂತ ಉದ್ದೇಶಕ್ಕೆ ನಿಂತಿಲ್ಲ. ರಾಜಕಾರಣ ಬೇರೆ. ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಂತ, ನಿಮ್ಮ ಕುಟುಂಬದಲ್ಲಿ ಯಾರು ಇಲ್ಲದೆ ಇದ್ದಂತ ಒಬ್ಬ ಮಹಾನ್ ನಾಯಕನನ್ನ, ಮಹಾನ್ ಸ್ನೇಹಿತನನ್ನ ನೀವು ನಡ್ಸ್ಕೊಂಡಿರುವಂತ ರೀತಿ ಬಗ್ಗೆ ನನಗೆ ಬೇಜಾರಾಗತ್ತೆ.